ಕರ್ನಾಟಕದ ರಾಜ್ಯಾಧ್ಯಕ್ಷರಾದ ಶ್ರೀ ಮುಖ್ಯಮಂತ್ರಿ ಚಂದ್ರು ಅವರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅಧಿಕಾರಿಗಳು ಮತ್ತೆ ಪ್ರಮುಖವಾಗಿ ನಮ್ಮ ಪಕ್ಷದ ಡೋನರ್ಸ್ಗಳು ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಪ್ರಜಾಪ್ರಭುತ್ವ ವಿರೋಧಿ
ಬಿಜೆಪಿಗೆ ಹೇಳಿ ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ.
ಪ್ರಜಾಪ್ರಭುತ್ವ ವಿರೋಧಿ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭುತ್ವ ವಿರೋಧಿ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಾಂವಿಧಾನಿಕ ಸಂಸ್ಥೆಗಳನ್ನು ದುರುಪಯೋಗ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಚುನಾಯಿತ ಸರ್ಕಾರಗಳನ್ನು ಬೀಳಿಸುತ್ತಿರುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ಭಾರತದಲ್ಲಿ ಪ್ರಜಾಪ್ರಭುತ್ವ ಹರಣ ಮಾಡುತ್ತಿರುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ಅಬಾನಿ ಅಂಬಾನಿಯ ಸರ್ಕಾರ ಆಗಿರೋ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಿಜೆಪಿಗೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭುತ್ವವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನವಿರೋಧಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಜನವಿರೋಧಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭುತ್ವವನ್ನು ಅಲ್ಲಾಡಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಟ್ಲರ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಟ್ಲರ್ ಶಾಹಿಗೆ ಹೇಳಿ ಧಿಕ್ಕಾರ. ಹಿಟ್ಲರ್ ಶಾಹಿಗೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭುತ್ವವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪಡಿಸುತ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ವಾಧಿಕಾರಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಸರ್ವಾಧಿಕಾರಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಜನಸಾಮಾನ್ಯರು ನೇಣಿಗೆ ಹಾಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನಸಾಮಾನ್ಯರನ್ನು ನೇಣಿಗೆ ಹಾಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಿರಂತರ ಬೆಲೆ ಏರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭುತ್ವವನ್ನು ಕೊಕ್ಕರೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ. ಸರ್ವಾಧಿಕಾರಿ, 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 ಪ್ರಜಾಪ್ರಭುತ್ವದ ವಿರೋಧಿ, ಪ್ರಜಾಪ್ರಭುತ್ವದ ವಿರೋಧಿ, ಪ್ರಜಾಪ್ರಭುತ್ವದ ವಿರೋಧಿ, ರೈತ ವಿರೋಧಿ, ರೈತ ವಿರೋಧಿ, ಹೆಣ್ಣು ಮಕ್ಕಳ ವಿರೋಧಿ, ಹೆಣ್ಣು ಮಕ್ಕಳ ವಿರೋಧಿ, ದಲಿತರ ವಿರೋಧಿ, ದಲಿತರ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ವಾಧಿಕಾರಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇವತ್ತು ಆಮ್ ಆದ್ಮಿ ಪಾರ್ಟಿ ಒಂದು ಸಾಂಕೇತಿಕ ಪ್ರಚಾರವನ್ನು ಬೆಂಗಳೂರು ನಗರದ ಪ್ರಮುಖ ನಾಯಕರುಗಳೆಲ್ಲ ಸೇರಿ ಚಿಂತನೆ ಮಾಡಿ ಮಾಡ್ತಾ ಇದ್ದೀವಿ. ಚುನಾವಣೆ ಹತ್ರ ಬರ್ತಾ ಇದೆ. BJP ಸರ್ಕಾರ 10 ವರ್ಷದಲ್ಲೂ ಕೂಡ ಅಭಿವೃದ್ಧಿಗಿಂತ ಹೆಚ್ಚು ಅವರು ಬೇರೆ ಬೇರೆ ಪ್ರಚೋದನೆಯನ್ನು ಮಾಡಿ, ಜಾತಿ ವಿಂಗಡಣೆ ಮಾಡಿ, ಆಮೇಲೆ ಒಬ್ರಿಗೊಬ್ಬರು ತಂದಿಕ್ಕೊಂಡು ಮತ್ತು ಬೇರೆ ಬೇರೆ ಅನೈತಿಕ ದೃಷ್ಟಿಯಿಂದ ಬಾಂಡ್ಸ್ ಹೆಸರಿನಲ್ಲಿ ಪಕ್ಷಕ್ಕೆ ದುಡ್ಡನ್ನು ಸಂಗ್ರಹಣೆ ಮಾಡಿಕೊಂಡು ರೈತರ ಹಕ್ಕುಗಳನ್ನು ಹತ್ತಿಕ್ಕೊಂಡು ಒಂದು ಸರ್ವಾಧಿಕಾರದ ಧೋರಣೆಯಲ್ಲಿ ಅಧಿಕಾರ ಮಾಡ್ತಿರೋದನ್ನು ತಪ್ಪಿಸಬೇಕಾಗಿದೆ. ನಮ್ಮ ಸಂವಿಧಾನದಲ್ಲಿ ಸರ್ವಾಧಿಕಾರಕ್ಕೆ ಅವಕಾಶ ಇಲ್ಲ, ಪ್ರಜಾಪ್ರಭುತ್ವ. ಆ ದೃಷ್ಟಿಯಿಂದ ಇದು ಸರ್ವರಿಗೂ ಸಮಪಾಲು ಸಮಪಾಲು ಸಿಗದೇ ಇರತಕ್ಕಂಥ ಸರ್ಕಾರ ಅನ್ನೋ ದೃಷ್ಟಿಯಿಂದ ಇತ್ತೀಚೆಗೆ ಈ ಚುನಾವಣೆಯಲ್ಲಿ ಗಠಬಂಧನ್ ಗಟ್ಟಿಯಾಗುತ್ತೆ ಇಂಡಿಯಾ ಅಂತಕ್ಕಂಥ ಹೊಸ ಒಕ್ಕೂಟ, ಆ ಒಕ್ಕೂಟದಿಂದ ನಮಗೆ ಬಹಳ ಅಪಾಯ ಆಗುತ್ತೆ, ಈ ಸರಿ ಅಧಿಕಾರ ಬರದೇ ಇರತಕ್ಕಂಥ ಪರಿಸ್ಥಿತಿ ಇದೆ ಅನ್ನೋ ಒಂದು ಮನಗಂಡೋ ಏನೋ ಅವರು ಎಲ್ಲ ವಾಮ ಮಾರ್ಗಗಳನ್ನು ಹಿಡಿತಾ ಇದ್ದಾರೆ. ಈಗ ನೋಡಿ, ಚಂಡೀಗಢದಲ್ಲಿ ಮೇಯರ್ ವಿಚಾರ, ಮೇಯರು ನಾವು ಪ್ರಾಮಾಣಿಕವಾಗಿ ಪ್ರಜಾಪ್ರಭುತ್ವದ ಲೆಕ್ಕದಲ್ಲಿ ನಾವು ಬಹುಮತದಿಂದ ಮೇಯರ್ ಆಗಿ ಆಯ್ಕೆ ಆದವು. ಆದರೆ ಆಯ್ಕೆ ಆಗುವಾಗ ಅದನ್ನು ತಿರಸ್ಕಾರ ಮಾಡ್ತಕ್ಕಂಥ ರೀತಿಗೆ ಒತ್ತಡವನ್ನು ತಂದು ನಮ್ಮ ಪ್ರಧಾನಮಂತ್ರಿಗಳು ಇನ್ವ್ಯಾಲಿಡ್ ಮಾಡಿ 8 ಓಟ್ಗಳನ್ನು ಅವ್ರನ್ನ ಡಿಕ್ಲೇರು ಮಾಡಿಬಿಟ್ರು. ಅದು ಕೋರ್ಟ್ಗೆ ಹೋದೋ ನಾವು, ಆ ಕೋರ್ಟು ಸದ್ಯದಲ್ಲಿ ನಮಗೆ ಅನುಕೂಲ ಇದ್ದಿದ್ದರಿಂದ, ಕೋರ್ಟಿನ ಬಗ್ಗೆ ನಂಬಿಕೆನೂ ಇದ್ದಿದ್ದರಿಂದ ಸುಪ್ರೀಂ ಕೋರ್ಟಿನ ಸುಪ್ರೀಂ ಜಡ್ಜ್ ಆದಿಯಾಗಿ ಇದು ಸಂವಿಧಾನದ ಕಗ್ಗೋಲೆ, ಮರ್ಡರ್ ಆಫ್ the democracy ಅಂತ ಹೇಳಿ ನಮ್ಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಅವರೇ ಎಣಿಕೆ ಮಾಡಿ ಆಯ್ಕೆ ಮಾಡೋದು ಇತಿಹಾಸ ನಿರ್ಮಾಣ ಆಗಿದೆ. ಇದು ಒಂದು ಸಾಕಾಗಿದೆ. ಅಧಿಕಾರವನ್ನು ಹತ್ತಿಕ್ಕಿ ತಾವು ಅಧಿಕಾರ ಬರೋಕ್ಕೆ ಏನು ಬೇಕಾದ್ರೂ ಮಾಡ್ತೀವಿ ಅಂತ ಅವರ ಒಂದು ಮಾತು ಹೇಳಿದ್ರು. ಯಾರು ಗೆದ್ದರೂ ನಾವು ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರುವಾಗ ನಾವೇ ಬರೋದು, ನಮಗೆ ಬೇಕಾದ ರೀತಿ ಮಾಡ್ಕೊಳ್ತಕ್ಕಂಥದ್ದು ಗೊತ್ತಿದೆ ಅಂತ ಹಣವನ್ನು ಹಂಚುವ ರೀತಿಯಲ್ಲಿ ಕೋಟಿಗಟ್ಟಲೆ ಹಣವನ್ನು ಕೊಟ್ಟು ಘಟಬಂಧನಿಗೆ ಸೇರಬೇಡಿ ಅಂತ ಆಸೆ ತೋರಿಸ್ತಾ ಇದ್ದಾರೆ. ಅದು ಆಮ್ ಆದ್ಮಿ ಪಾರ್ಟಿಗೂ ಕೂಡ ಬಂದಿದೆ. ನೀವು ಘಟಬಂಧನದಲ್ಲಿ ಒಪ್ಪಂದ ಮಾಡ್ಕೊಳ್ಳದೇ ಇದ್ದರೆ ನಿಮ್ಮ ಎಲ್ಲ ಕೇಸ್ಗಳನ್ನು ಹಿಂದಕ್ಕೆ ತಗೋತೀವಿ, ನಿಮ್ಮನ್ನು ಅರೆಸ್ಟ್ ಮಾಡಲ್ಲ ಅಂತ. ಅದಕ್ಕೆ ಸೆಡ್ ಹೊಡೆದು ಕೇಜ್ರಿವಾಲ್ರವರು ಅರೆಸ್ಟ್ ಆಗಲಿ, ನಮ್ಮ ಕಾರ್ಯಕರ್ತರು ಅರೆಸ್ಟ್ ಬೇಕಾರಾಗ್ತೀವಿ, ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಕೊಡೋದಿಲ್ಲ, ನನ್ನ ನೀತಿಯನ್ನು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಈಗಾಗಲೇ ಗವರ್ನರ್ಗಳಿಗೆ ಪವರನ್ನು ಕೊಟ್ಟು ಎಲ್ಲ ಸರ್ಕಾರಗಳನ್ನು BJP ಹತ್ರ ಉರುಳಿಸುವ ಅದಕ್ಕೆ ಇತ್ತೀಚಿನ ಜಮ್ಮು ಅಂಡ್ ಕಾಶ್ಮೀರ್ನಲ್ಲಿ ಗವರ್ನರ್ ಆಗಿದ್ದಂಥ ಸತ್ಯಪಾಲ್ ಅಂತಕ್ಕಂಥವರೊಬ್ಬರು ಪುಲ್ವಾಮಾ ಒಂದು ಗಲಾಟೆಯಲ್ಲಿ 40 ಜನ ನಮ್ಮ ಯೋಧರು ಸತ್ರು ಅಂತ ಅಂದರೆ ಜನ ಮಾತಾಡ್ಕೋತಾರೆ, ಕೊಲೆಗಡಕ ಸರ್ಕಾರ ಇದು ಅಂತ. ಅವರನ್ನು ಈಗ ಅವರು ಬೆಳಕಿಗೆ ತಂದಂಥ ಅವರು ಸತ್ಯವನ್ನು ಹೇಳಿದ್ದಕ್ಕೋಸ್ಕರವಾಗಿ ಅಪಾಯ ಆಗುತ್ತೆ BJP ಸರ್ಕಾರಕ್ಕೆ ಅಂತ ED ಬಿಟ್ಟು ಅವರನ್ನು ಹೆದರಿಸಿ ಜೈಲಿಗೆ ಹಾಕ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದು ನಿರಂತರವಾಗಿ ನಡ್ಕೊಂಡು ಬಂದಿರೋದ್ರಿಂದ ಸಂಪೂರ್ಣ ED, ರಾ, CBI. ಈಗ ಕೇಜ್ರಿವಾಲ್ಗೆ ನಮಗೆ 1,000ಕ್ಕೂ ಹೆಚ್ಚು ರೈಡ್ ಮಾಡಿದ್ದಾರೆ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಅವರು ಇವ್ರನ್ನ ರಾಜ್ಯ ದೇಶಾದ್ಯಂತ. ಆದರೂ ಒಂದು ಕಡೆ ಒಂದು ನಯಾ ಪೈಸಾ ಸಿಕ್ಕಿಲ್ಲ, ಒಂದು ಸಾಕ್ಷಿ ಸಿಕ್ಕಿಲ್ಲ. ಆದರೂ ಕೂಡ ಅವ್ರನ್ನ ಒಳಗಿಳಿಸ್ಕೊಳ್ತಿದ್ದಾರೆ ಅಂತಂದರೆ ಯಾವ ಮಟ್ಟಕ್ಕಾದರೂ ಕೂಡ ಮೋದಿಯವರಿಗೆ ಸೆಡ್ ಹೊಡಿತಕ್ಕಂಥ ಯಾವುದಾದ್ರೂ ವ್ಯಕ್ತಿ ಇದ್ದರೆ ಅದು ಕೇಜ್ರಿವಾಲ್, ಅವ್ರನ್ನ ಹತ್ತಿಕ್ಕಬೇಕು ಅನ್ನೋದೇ ದೃಷ್ಟ. ಅದನ್ನಿಟ್ಕೊಂಡು ಆಮೇಲೆ ರೈತರು ಊರು ವರ್ಷ ಇದು ಹೋರಾಟ ಮಾಡಿ ನೂರಾರು ಜನ ಸತ್ತರೂ ಕೂಡ ಅವ್ರು ಕಿವಿ ಕೊಡಲಿಲ್ಲ. ಬೆನ್ನೆಲುಬು ಬೆನ್ನೆಲುಬು ಅಂತ ಅವರೇ ಹೇಳ್ತಾರೆ. ಆ ಬೆನ್ನೆಲುಬನ್ನ ಮುರಿದುಬಿಟ್ಟು ಮಲ್ಕೊಳ್ಳೋ ರೀತಿಯಲ್ಲಿ ಮಾಡಿಟ್ಟಿದ್ದಾರೆ. ಈಗಲೂ ಹೋರಾಟ ಮಾಡ್ತಿದ್ದಾರೆ. ಕರೆಸಿ ಮಾತಾಡಿ. ಆಮೇಲೆ ಸರ್ಕಾರ ಇರೋದು ಸಾರ್ವಜನಿಕರ ಪರವಾಗ, ಅವರ ರಕ್ಷಣೆಗೋಸ್ಕರವ, ಅವರ ಅಸ್ತಿತ್ವಕ್ಕೋಸ್ಕರ. ರೈತರ ಹಿತ ಮುಖ್ಯ ಅಲ್ಲ, ನನ್ನ ಹಿತ ಮುಖ್ಯ, ನನ್ನ ಅಧಿಕಾರ ನನಗೆ ಮುಖ್ಯ ಅನ್ನೋ ಧೋರಣೆ ಇದೆ. ಅವ್ರಿಗೂ ನಾವು ಬೆಂಬಲವನ್ನು ಸೂಚಿಸ್ತೀವಿ. ಅವರಲ್ಲಿ ಇವತ್ತು 4 ಜನ ಯಾರು ತೀರೋಗಿದ್ದಾರೋ ಅವರಿಗೆ ಆ ಕುಟುಂಬಕ್ಕೆ ಧೈರ್ಯ ಮತ್ತು ಶಾಂತಿಯನ್ನು ಭಗವಂತ ಕೊಡಲಿ ಅಂತಲೂ ಕೇಳ್ಕೊತಾ ಇದ್ದೀವಿ. ಈ ಎಲ್ಲ ವಿಚಾರಗಳನ್ನು ಇಟ್ಕೋ ಘಟಬಂಧನ್ ಇವತ್ತಿನ ದಿವಸ ಗಟ್ಟಿ ಆಗ್ತಾ ಇದೆ. ನಮ್ಮಲ್ಲಿ ಹೊಂದಾಣಿಕೆ ಆಗಿದೆ ಡೆಲ್ಲಿನಲ್ಲಿ, ಪಂಜಾಬ್ನಲ್ಲಿ, ಗುಜರಾತ್ನಲ್ಲಿ, ಗೋವಾದಲ್ಲಿ, ಅಸ್ಸಾಂನಲ್ಲಿ, ಹಾಗೆ ನಮ್ಮ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ರವರು ಸಂಪೂರ್ಣ ಹೊಂದಾಣಿಕೆ ಮಾಡಿದ್ದಾರೆ. ಈಗ ವೆಸ್ಟ್ ಬೆಂಗಾಲ್ನಲ್ಲಿ ಆಗ್ತಾ ಇದೆ. ಈ ರೀತಿಯ ಒಟ್ಟು ಗಟ್ಟಿ ಆಗ್ತಿರೋದ್ರಿಂದ ನನ್ನ ಚುನಾವಣೆಯಲ್ಲಿ ಬಹುತೇಕ ಮತದಾರರು ಸಿಟ್ಟು ಮಾಡ್ಕೊಂಡಿದ್ದಾರೆ ಅನ್ನತಕ್ಕಂಥ ಅನುಮಾನ ಬಂದಿರೋದ್ರಿಂದ ಈ ಎಲ್ಲ ಇಕ್ಕಟ್ಟುಗಳನ್ನು ತಂದು ಈಗ EDನಲ್ಲಿ ಎದುರಿಸಿ ನಮ್ಮ ಪಕ್ಷಕ್ಕೆ ಬಂದರೆ ನಿಮ್ಮನ್ನು ಬಿಡುಗಡೆ, ನಿಮಗೆ ಜೈಲಿಲ್ಲ, ನಿಮಗೆಲ್ಲವನ್ನು ಕೇಸ್ಕೊಳ್ಳಿ, ನೀವು ಇದ್ದರೆ ಏನು ಬೇಕಾದರೂ ಮಾಡಿ ಒಳಗಾಗ್ತೀವಿ ಅಂತ. ಆದರೆ ಅದನ್ನೇ ಒಂದು ಯೋಚನೆ ಮಾಡಬೇಕು ನಮ್ಮ ಸಾರ್ವಜನಿಕರು. BJPಯಲ್ಲಿ ನೂರಾರು ಸಾವಿರಾರು ಕೋಟಿಗಳನ್ನು ನುಂಗಾಕಿ ಬಾಂಡ್ ಅವರದೇ, ಬಾಂಡ್ ಹೆಸರಿನಲ್ಲಿ ಸಾವಿರಾರು ಕೋಟಿಯನ್ನು ಹಣ ಸಂಗ್ರಹಣೆ ಮಾಡಿದ್ದಾನೆ. ಅಕ್ರಮ ಸಕ್ರಮ ಅಂದರೆ ಅರ್ಥ ಅದು ಯಾವ ಹೆಸರು ಆಚೆಗೆ ಬರಬಾರ್ದು ಅಂತ ರೂಲ್ ತಂದರು. ಸುಪ್ರೀಂ ಕೋರ್ಟ್ ವಾಪಸ್ ಮಾಡಿದ ಮೇಲೆ ಇವಾಗ ಗೊತ್ತಾಗಿದೆ, ಬಹುತೇಕ ಅವರು ಯಾರ್ಯಾರು ED IDಯನ್ನು ದುಡ್ಡು ಕೊಡೋದಿಲ್ಲ ಅಂತ ಹೇಳಿದ್ರು ದೊಡ್ಡ ದೊಡ್ಡ ಕಂಪ್ನಿಯವರು, ED ಬಿಟ್ಟು ಆಮೇಲೆ CBIನ ಬಿಟ್ಟು ಎದುರಿಸಿ ಈಗ ನಾವು ಕೇಸ್ ಹಾಕ್ತೀವಿ, ಹಣ ತರೋದು ಕೊಡೋದಾದರೆ ಕೊಡಿ, ಇಲ್ದಿರ ಬಿಡಿ ಅಂತ ಹೇಳಿ ನೂರಾರು ಸಾವಿರಾರು ಕೋಟಿಯನ್ನು ನುಂಗಾಕಿದ್ದಾರೆ ಇವತ್ತಿನ ದಿವಸ. ಅಂದರೆ ಅವ್ರು ಹಣ ಸಂಗ್ರಹಣೆ ಮಾಡಿರೋದು ಬ್ಲ್ಯಾಕ್ ಮನಿಯನ್ನು ದೇಶಕ್ಕೆ ತರಲಿಲ್ಲ, ಟ್ರೆಸರಿಗೆ ತರಲಿಲ್ಲ, ಸ್ವಂತಕ್ಕೆ, ಪಕ್ಷಕ್ಕೆ, ಅವರ ಪಕ್ಷದ ಅಧಿಕಾರಕ್ಕೆ ದುರುಪಯೋಗಕ್ಕೆ ಸಕ್ರಮ ಮಾಡ್ಕೊಂಡಿದ್ದಾರೆ. ಇಂತಹ ಅಕ್ರಮ ಸಕ್ರಮದಲ್ಲಿ ದಂಧೆಯಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳನ್ನು ಮತ್ತು ಆ ಪಕ್ಷವನ್ನು ಸೋಲಿಸೋದಕ್ಕೋಸ್ಕರ ಆ ಸಾಂಕೇತಿಕವಾಗಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಸೊ ಇವತ್ತು ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆಯನ್ನ ನರೇಂದ್ರ ಮೋದಿ ಅವರ ಒಂದು ನೇತೃತ್ವದ ಸರ್ಕಾರ ಏನಿದೆ, ಆ ಒಂದು ಸರ್ಕಾರ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನ ಮಾಡ್ತಾ ಇದೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂದ್ರೆ ನಮ್ಮ ಸಂವಿಧಾನನೂ ಇರೋದಿಲ್ಲ, ಜನರ ಒಂದು ಅಭಿಪ್ರಾಯನೂ ಇರೋದಿಲ್ಲ, ಜನರ ಒಂದು ಯಾವುದೇ ಕೆಲಸಗಳನ್ನು ಆಗೋದಿಲ್ಲ. ಒಂದು ಸರ್ವಾಧಿಕಾರನ ಮಾಡೋದಕ್ಕೆ ಈ ಒಂದು ಬಿಜೆಪಿ ಸರ್ಕಾರ ಮುಂದಾಗಿದೆ. ಇವತ್ತು ಈ ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ನಿಲ್ಬೇಕು ಅಂದ್ರೆ ನಮ್ಮ ರಾಜ್ಯದ, ನಮ್ಮ ದೇಶದ ಪ್ರತಿಯೊಬ್ಬ ಮತದಾರರು ಇವತ್ತು ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು.
ಎಲ್ರಿಗೂ ನಮಸ್ಕಾರ. ಬಿಜೆಪಿ ಸರ್ಕಾರನ ನಾವು ಯಾವ ರೀತಿ ಇವತ್ತು ಹೆಣ್ಮಕ್ಳು ಬೈಕೊಳ್ಬೇಕು ಅಂತ ಹೇಳಿದ್ರೆ ಅವ್ರು ನೇಣು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರ ಹೆಸರಲ್ಲಿ ನಾವುಗಳೇ ಮನೆಗಳಲ್ಲಿ ನೇಣು ಹಾಕುವಂತ ಪರಿಸ್ಥಿತಿ ಬಂದಿದೆ. ಮೊದಲನೇ ವಿಚಾರ ಬೆಲೆ ಏರಿಕೆ. ಸಾಕಷ್ಟು ಬೆಲೆ ಏರಿಕೆಯಿಂದ ಈ ಒಂದು 9 ವರ್ಷಗಳಲ್ಲಿ ನಾವು ತತ್ತರಿಸಿ ಹೋಗ್ಬಿಟ್ಟಿದೀವಿ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಬೆಲೆ ಏರಿಕೆ ಒಂದೇ ಅಲ್ಲ, ಹೊರಗಡೆ ಬಂದ್ರೆ ನಮ್ಗೆ ಸುರಕ್ಷತೆ ಅನ್ನೋದೇ ಬಿಜೆಪಿ ಸರ್ಕಾರದಲ್ಲಿ ಕಾಣ್ತಿಲ್ಲ. ಅದಕ್ಕೆ ಉದಾಹರಣೆ ಮಣಿಪುರಲ್ಲಿ ನಡೀತಿರುವಂತಹ ಮಹಿಳೆಯರ ಮೇಲೆ ದೌರ್ಜನ್ಯನ ಒಬ್ರಾದ್ರೂ ಬಿಜೆಪಿ ನಾಯಕರು ಇವತ್ತು ಧ್ವನಿ ಎತ್ತಿದಾರ? ಅದು ಬೇಡ, ಸಿಲಿಂಡರ್ಗಳು ಇಟ್ಕೊಂಡು ಬಂದು ಧರಣಿ ಮಾಡಿದಂತಹ ಬಿಜೆಪಿ ನಾಯಕಿಯರು ಇವತ್ತು ಎಲ್ಲಿ ಹೋಗಿದ್ದೀರಾ? ನಮ್ಮ ಮಹಿಳೆಯರಿಗೆ ಸುರಕ್ಷತೆ ಅನ್ನೋದೇ ಇವತ್ತು ಕೊಡ್ತಾ ಇಲ್ವಲ್ಲ ನಿಮ್ಮ ಬಿಜೆಪಿ ಸರ್ಕಾರ. ಅದು ಒಂದೇ ವಿಚಾರನ ED, CBI ಅಂತ ಹೇಳಿ ನಮ್ಮ ಆಮ್ ಆದ್ಮಿ ಪಕ್ಷದ ಅತಿಶಿ ಅವರಿಗೂ ಸಹ ಒಂದು ಸಮನ್ಸನ್ನ ಕಳಿಸಿ ಅವರಿಗೂ ಸಹ ಒಂದು ಹೆದರಿಕೆ ಹುಟ್ಟಾಕುವಂತ ಕೆಲಸಗಳನ್ನ ಮಾಡ್ತೀರಾ ಅಲ್ಲ ಬಿಜೆಪಿ ಸರ್ಕಾರದವರೇ? ನಿಮ್ಗೆ ನಾಚಿಕೆ ಆಗ್ಬೇಕು. ಮಹಿಳೆಯರ ಮೇಲೆ ಇವತ್ತು ನಿಮ್ಮ ದೌರ್ಜನ್ಯ ತೋರಿಸ್ತಿದ್ದೀರಲ್ಲ, ಯಾವ ಪುರುಷಾರ್ಥಕ್ಕೆ ನೀವು ಇವತ್ತು ಆ ಒಂದು ದೌರ್ಜನ್ಯವನ್ನ ತೋರ್ಸೋದಕ್ಕೆ ಮುಂದಾಗ್ತಿದ್ದೀರಾ? ಅದು ಒಂದೇ ವಿಚಾರ ಅಲ್ಲ, ಸಾಕಷ್ಟು ಮಹಿಳಾ ವಿರೋಧಿ ಸರ್ಕಾರಗಳು ಅಂತ ನಾವು ಹೇಳ್ಬೋದು. ಇವತ್ತು ರೈತರು ಇವತ್ತು ಹೋರಾಟ ಮಾಡ್ತಿದ್ದಾರೆ, ಅಲ್ಲೂ ಸಹ ಮಹಿಳೆಯರ ಮೇಲೆ ಯಾವ ರೀತಿ ನಿಮ್ಮ ವರ್ತನೆ, ನಿಮ್ಮ ಪೊಲೀಸ್ಗಳ ಮುಖಾಂತರ ನೀವು ವರ್ತನೆಗಳನ್ನ ತೋರಿಸ್ತಿದ್ದೀರಾ. ನಿಜವಾಗ್ಲೂ ಗೃಹ ಸಚಿವರಿಗೆ ಇವತ್ತು ನಾಚಿಕೆ ಆಗ್ಬೇಕು. ದೊಡ್ಡದಾಗಿ ಬೇಟಿ ಬಚಾವೋ ಬೇಟಿ ಪಡಾವೋ ಮಹಿಳಾ ಸಬಲೀಕರಣ ಅಂತ ಹೇಳ್ತೀರಾ, ಆದ್ರೆ ನಿಮ್ಮ ಸರ್ಕಾರದಲ್ಲಿ ಮಹಿಳೆಯರ ಸಬಲೀಕರಣ ಅಲ್ಲ, ಮಹಿಳೆಯರಿಗೆ ಸುರಕ್ಷತೆ ಅನ್ನೋದೇ ಕಾಣ್ತಿಲ್ಲ. ಹಾಗಾಗಿ ಇವತ್ತೆಲ್ಲ ಆಮ್ ಆದ್ಮಿ ಪಕ್ಷದ ಮಹಿಳೆಯರು ಎಲ್ಲರೂ ಸಹ ನಾವು ಸೇರಿದೀವಿ ಇಲ್ಲಿ, ಮಹಿಳಾ ಮುಖಂಡರು. ನಾವಿವತ್ತು ನಿಮ್ಮ ಹೆಸರಲ್ಲಿ ನಾವೇ ನೇಣಾಕೊಳ್ಳೋಂತ ಪರಿಸ್ಥಿತಿ ಬಂದಿದೆ. ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಸಹ ನಮ್ಮ ಮಹಿಳೆಯರು ನಿಮ್ಗೆ ತಕ್ಕ ಬುದ್ಧಿಯನ್ನ ಕಲಿಸ್ತಾರೆ. ನೀವು ಮಾಡ್ತಿರುವಂತ ಅನೈತಿಕತೆಗಳಿಂದ ನೀವು ಚುನಾವಣೆಗಳನ್ನ ಗೆಲ್ತಿರ್ಬೋದು, ಆದ್ರೆ ಒಂದು ನೈತಿಕತೆಯಿಂದ ಒಂದು ನ್ಯಾಯಬದ್ಧವಾಗಿ ಚುನಾವಣೆ ಮಾಡಿದ್ರೆ ನಿಮ್ಗೆ 4 ಸೀಟು ಬರೋದಿಲ್ಲ. ಅಲ್ಲಿರುವಂತಹ ಮಹಿಳಾ ನಾಯಕಿಯರಿಗೆ ನಾವು ವಿಶೇಷವಾಗಿ ಇವತ್ತು ಎಚ್ಚರಿಕೆ ಕೊಡ್ತಾ ಇದೀವಿ. ಬನ್ನಿ, ಬೀದಿಗಿಳಿರಿ, ನಮ್ಮ ಸಮಸ್ಯೆಗಳನ್ನ ಇವತ್ತು ತಿಳ್ಕೊಳ್ಳಿ. ಕೇಂದ್ರದಲ್ಲಿ ಅಲ್ಲಿ ಕೂತ್ಕೊಂಡು ನೀವು ಮಾತಾಡೋದಲ್ಲ, ದೊಡ್ಡ ದೊಡ್ಡದಾಗಿ ಭಾಷಣ ಬಿಗಿಯೋದಲ್ಲ, ನಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಕೊಡಿ ಅಂತ ಹೇಳ್ತಾ ನಾವೆಲ್ಲರೂ ಸಹ ಇವತ್ತು ಆಗ್ರಹ ಮಾಡಿ ಈ ಒಂದು ಹೋರಾಟಕ್ಕೆ ಮುಂದಾಗಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸಹ ನಿಮ್ಗೆ ದೊಡ್ಡ ಮಟ್ಟದಲ್ಲಿ ಎಚ್ಚರಿಕೆ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.